ನಮಸ್ಕಾರ ಮಾತೆರ್ಗ್ಲ. ಇನಿ ಎಂಕ್ಲ Mamzar ಬೀಚ್ಗೆ ಬೈದ. ಸೊ Mamzar ಬೀಚ್ಲ ಪಾರ್ಕ್ಲ ಒಟ್ಟಿಗೆ ಉಂಡು. 5 ದಿರಮ್ ಎಂಟ್ರೆನ್ಸ್ ಫೀಸ್ ಉಂಡು. ಸೊ ತೂಕ ಉಲಾಯಿ ಎಂಚ ಉಂಡು ಪಂಡುದು. ಮುಲ್ಪ ಸೈಕಲ್ದೆಲ್ಲ ಫೆಸಿಲಿಟಿ ಉಂಡು, ಸೈಕ್ಲಿಂಗ್ ಮನ್ಪೆರೆ. ಸಿಂಗಲ್ ಆಂಡ 45, ಡಬಲ್ ಆಂಡ 65. ಸೊ 45 ದಿರಮ್ ಉಡ್ದು ಸ್ಟಾರ್ಟ್ ಆಪುಂಡು ತುಲೆ. ಇತ್ತು ಗರ್ಮಿ ಪಂಡ ಅಂತೆ ಕ್ಯಾಂಡಿ ತಿನ್ನೊಂದುಲ್ಲೆ. ಬಾರಿ ಒಂಜಿ ದೊಂಬುಗು ಕ್ಯಾಂಡಿ ತಿನ್ನಗ ಬಾರಿ ಖುಷಿ ಆಪುಂಡು. ಆತ್ ದೊಂಬು, ಆತ್ ಟೆಂಪರೇಚರ್ ಹೈ ಉಂಡಿತ್ತೆ ದುಬೈಡ್. ಇತ್ತೆ ಎಂಕ್ಲ ಚರ್ಮುರಿ ಮನ್ಪೆರೆ ಪಿದಾಡ್ದ. ಚರ್ಮುರಿದ ಐಟಮ್ ಪೂರ ರೆಡಿ ಉಂಡು. ಒಂತೆ ವಾಶ್ ಮಂತಿದ್ದು ಒಂತೆ ರೆಡಿ ಮನ್ಪೆರೆ ಉಂಡು. ನಿಕ್ಕೆ ತೋಜಾವೆ ಎಂಚ ಪೂರ ನಮ್ಮ ಚರ್ಮುರಿ ಮಂತೊಂದುಲ್ಲ ಪಂಡುದು. ನೀರುಳ್ಳಿ ಕಟ್ಟಿಂಗ್ ಆವೊಂದುಂಡು. ಒಂಜಿ ಅರ್ಧ ನೀರುಳ್ಳಿ ಪಾಡೊಂದುಲ್ಲ, ಬೊಕ್ಕ ಒಂಜಿ ಅರ್ಧ ಕುಕ್ಕು, ಬೊಕ್ಕ ಒಂತೆ ಕೊತ್ತಂಬರಿ ಸೊಪ್ಪು, ಒಂಜಿ ಟೊಮೆಟೊ, ಬೊಕ್ಕ ಒಂಜಿ ಕ್ಯಾರೆಟು. ನಮ್ಮ ಊರದ ಒಂಜಿ ಕುಕ್ಕು, ಊರದ ಫ್ರೆಶ್ ಕುಕ್ಕು. ಕ್ಯಾರೆಟ್ ಪಾಡೊಂದುಲ್ಲ. ಪೂರ ಹೆಲ್ತಿ ಫುಡ್ ನಮ್ಮ ತಿನ್ನೊಂದುಲ್ಲ. ಕುಕ್ಕು ಆವಡ್, ಕ್ಯಾರೆಟ್ ಆವಡ್, ನೀರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಮತ್ತೆ ನೀರುಳ್ಳಿ ಪಾಡೊಂದುಲ್ಲ. ನೀರುಳ್ಳಿ ಇಲ್ಲ ಟೊಮೆಟೊ, ಬೊಕ್ಕ ಒಂಜಿ ಕಾಯಿ ಮುಂಚಿ ಪಾಡ್ದೆ ಒಂತೆ ಖಾರಗ್. ಒಂತೆ ಮುಂಚಿದ ಪೊಡಿ ಪಾಡೊಂದುಲ್ಲೆ. ಜಾಸ್ತಿ ಪಾಡ್ರೆ ಪಾಡೊಂದಿಜ್ಜಿ, ದಾಯೆಗ್ ಪಂಡ ದುಬೈದ ಈ ವೆದರ್ಗ್ ಜಾಸ್ತಿ ಮುಂಚಿದ ಪೊಡಿ ತಿಂದಂಡ ಎಲ್ಲೇ ಕುಲ್ಲರ ಒಂದು.
ಎಲ್ಲ.
ಸೊ ಒಂಜಿ ಉಪ್ಪು ಪಾಡೊಂದುಲ್ಲೆ. ಉಪ್ಪು ಒಂತೆ ಕಮ್ಮಿ ಪಾಡ್ಕ, ಬೊಕ್ಕ ಜಾಸ್ತಿ ಆಂಡ ಬೊಕ್ಕ ತಿಂದ್ರೆ ಆಪುಜಿ. ಒಂತೆ ಕೊತ್ತಂಬರಿ ಸೊಪ್ಪು.
ಬರ್ಪುಜಿ.
ತಾರದೆಣ್ಣೆ ಲೈಟ್ ಒಂಜಿ ಒಂಜಿ ಪರಿಮಳ ಟೇಸ್ಟ್ ಬರ್ರೆ. ಬಾರಿ ಉಂಡು. ಒಂತೆ ಪುಳಿ ಜಾಸ್ತಿ ಆಗ್ತುಂಡು. ಬೀಚ್ದ ಒಂಜಿ ವೆದರ್ಡ್ ಎಡ್ಡೆ ಒಂಜಿ ಪಾರ್ಕ್ಡ್ ನಮ್ಮ ಊರ್ದ ಚರ್ಮುರಿ ತಿನ್ನಾಗ ಒಂಜಿ ನಮಕ್ ಒಂಜಿ ಊರ್ದ ಮೆಮೊರೀಸ್ ನೆನಪು ಬರೋದುಂಡು. ಸೊ ಗೈಸ್, ನಿಕ್ಲ ಬತ್ತುಂಡ ಮುಲ್ಪ ಬಾರ್ಬಿಕ್ಯೂ ಮನ್ಪೊಲಿ, ಚರ್ಮುರಿ ನಿಕ್ಲೆ ಬೋಡೆನ ಪೂರ ಐಟಮ್ಸ್ ಮನ್ಪೊಲಿ. ಸೊ ಎಂಕ್ಲೆಗ್ ಒಂಜಿ ಸುಲಭ ಆಪುನೇಕ್ ಎಂಕ್ಲು ಚರ್ಮುರಿ ಪತ್ತೊಂದು ಬತ್ತ. ಒಂತೆ 5 ನಿಮಿಷ 10 ನಿಮಿಷ ಆಪುಂಡು ಅಂಚ. ಓಕೆ ಗಾಯ್ಸ್, ಆಲ್ರೆಡಿ ಕತ್ತಲೆ ಒಂದು ಬತ್ತುಂಡು, ರೂಮುಗು ಪಿದಾಡಿಯೆ. ನನ್ನ ನೆಕ್ಸ್ಟ್ ವೀಡಿಯೋ ನಿಕ್ಲೆಗ್ ಕೆಲವು ನಮ್ಮ ದುಬೈದ ಜಾಗ ಎಲ್ಲ ತೂ ತೋಜಾವೆ. ಸೊ ನಿಕ್ಲೆಗ್ ವೀಡಿಯೋ ಲೈಕ್ ಆದಿತ್ತು ನಾನು ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಕೊರ್ಲೆ. ಆತನೆಟ ಮಾತೆರೆಗ್ಲ ಬಾಯ್ ಬಾಯ್.